ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಹೋದ ವಿಡಿಯೋದಲ್ಲಿ ಆಂಗ್ಸೈಟಿ Disorder ಬಗ್ಗೆ ಒಂದು ವಿಡಿಯೋ ಮಾಡಲಾಗಿತ್ತು. ಈ ವಿಡಿಯೋದಲ್ಲಿ ಪ್ಯಾನಿಕ್ ಅಟ್ಯಾಕ್ಸ್ ಅಥವಾ panic disorder ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಬಹಳ ಜನರ ಜೊತೆ ಜನರಲಿ ಮಾತಾಡ್ಬೇಕಾದ್ರೆ ಕೇಳಿರ್ತೀವಿ, ತುಂಬ ಭಯ ಆದಂಥ ಸಂದರ್ಭದಲ್ಲಿ ನಾನು ತುಂಬ ಪ್ಯಾನಿಕ್ ಆಗಿಬಿಟ್ಟೆ, ನನಗೆ ಪ್ಯಾನಿಕ್ ಆಯ್ತು, ಪ್ಯಾನಿಕ್ ಅಟ್ಯಾಕ್ ಆಯಿತು ಅಂತ ಹೇಳ್ತಾ ಇರ್ತಾರೆ. ಹಾಗಾದರೆ ಈ ಪ್ಯಾನಿಕ್ ಅಟ್ಯಾಕ್ ಅಥವಾ panic disorder ಅಂದರೆ ಏನು, ಆಂಗ್ಸೈಟಿಗೂ ಪ್ಯಾನಿಕ್ಗೂ ಏನು ವ್ಯತ್ಯಾಸ ಅಂತ ನೋಡೋಣ. ಈ ಪ್ಯಾನಿಕ್ ಅಟ್ಯಾಕ್ ಅನ್ನೋದು ತೀವ್ರವಾದ ಭಯ ಅಥವಾ ಹಠಾತ್ ಭಯದಂತಹ ಒಂದು ಸಂದರ್ಭ. ಅದರಲ್ಲಿ ಮನುಷ್ಯ ಯಾವ ರೀತಿ ದೈಹಿಕವಾಗಿ ಅಂದರೆ ಫಿಸಿಕಲಿ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಮತ್ತು ಅವರ ಮನಸ್ಸಿನಲ್ಲಿ ಮೆಂಟಲಿ ಯಾವ ರೀತಿ ಒಂದು ರಿಯಾಕ್ಷನ್ ಬರ್ತಾ ಇರುತ್ತೆ ಅಂದರೆ ಅತಿಯಾದ ಅಥವಾ ತೀವ್ರವಾದ ರಿಯಾಕ್ಷನ್ಸ್ ಬರುವಂಥ ಒಂದು ಸಂದರ್ಭಕ್ಕೆ ಪ್ಯಾನಿಕ್ ಅಟ್ಯಾಕ್ ಅಥವಾ panic disorder ಅಂತ ಕರೀತಾರೆ. ಅರೆ, ಮನುಷ್ಯ ಅಂದಮೇಲೆ ಭಯ ಪಡೋದು ಸಹಜ ಅಲ್ವಾ? ಕೆಲವೊಂದು ವಿಷಯಕ್ಕೆ ಕೆಲವರಿಗೆ ಭಯ ಆಗೇ ಆಗುತ್ತೆ. ಅದರಲ್ಲಿ ಇಷ್ಟೊಂದು ಚಿಂತೆ ಮಾಡೋ ಅವಶ್ಯಕತೆ ಇದೆಯಾ? ಆಂಗ್ಸೈಟಿ ಮತ್ತು ಪ್ಯಾನಿಕ್ ಅಂತ ಸ್ಟಡಿ ಮಾಡೋ ಅವಶ್ಯಕತೆ ಇದೆಯಾ ಅಂದರೆ ಹೌದು, ಕೆಲವರ ವಿಷಯದಲ್ಲಿ ಇರುತ್ತೆ. ಯಾಕೆಂದರೆ ಸಾಮಾನ್ಯವಾಗಿ ಭಯ ಪಡುವಂಥ ಸಂದರ್ಭಗಳು ಬೇರೆ. ಯಾಕೆಂದರೆ ಎಲ್ಲರ ಜೀವನದಲ್ಲೂ ತುಂಬ ಭಯ ಪಡುವಂಥ ಸಂದರ್ಭಗಳು ಕೆಲವು ಸಾತಿ ಬಂದೇ ಬರುತ್ತೆ, ನಮ್ಮ ಎಲ್ಲರ ಜೀವನದಲ್ಲೂ ಬಂದೇ ಬರುತ್ತೆ. ಆದರೆ panic disorder ಇರುವಂಥ ವ್ಯಕ್ತಿಗಳಿಗೆ ಅವರಿಗೆ ಕೆಲವೊಂದು ಸ್ಪೆಸಿಫಿಕ್ ಭಯಗಳಿರುತ್ತೆ. ಅಂಥ ಸಂದರ್ಭದಲ್ಲಿ ಅತಿಯಾದ ಭಯ ಅಂದರೆ ಅವ್ರಿಗೆ ಫಿಸಿಕಲಿ ನಿಮಗೆ ಗೊತ್ತಾಗ್ತಾ ಇರುತ್ತೆ ಅವ್ರಿಗೆ ಎಷ್ಟು ಭಯ ಆಗ್ತಾ ಇದೆ ಅಂತ. ಅವರಿಗೆ ಹೃದಯ ಬಡಿತ ತುಂಬ ಜಾಸ್ತಿ ಜೋರಾಗಿ ಆಗ್ತಾ ಇರುತ್ತೆ ಮತ್ತು ಉಸಿರಾಟ ಕೂಡ ತುಂಬ ಜೋರಾಗಿ ಆಗಲಿಕ್ಕೆ ಶುರುವಾಗುತ್ತೆ. ಅದಕ್ಕೆ ಪ್ಯಾನಿಕ್ ಅಟ್ಯಾಕ್ಸ್ನಲ್ಲಿ ಸಾಮಾನ್ಯವಾಗಿ ಲಕ್ಷಣಗಳು ಕಾಣುವಂಥದ್ದು. ಸಾಮಾನ್ಯವಾಗಿ ಎಲ್ಲರ ಬದುಕಿನಲ್ಲೂ ಈ ರೀತಿ ಅತಿಯಾದ ಭಯದ ವಾತಾವರಣ ಇರುವಂಥ ಸಂದರ್ಭನೋ ಅಥವಾ ಸಾವು ಬದುಕಿನ ಹೋರಾಟದಂಥ ಸಂದರ್ಭನೋ ಬಂದೇ ಬರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ತುಂಬ ಪ್ಯಾನಿಕನ್ನು ಅನುಭವಿಸ್ತೀವಿ, ಅಂದರೆ ಅತಿಯಾದ ಭಯವನ್ನು ಅನುಭವಿಸ್ತೀವಿ. ಮತ್ತು ಆ ಸಂದರ್ಭ ಮುಗ್ದು ಹೋದ್ಮೇಲೆ ನಾವು ಮತ್ತೆ ನಾರ್ಮಲ್ ಪರಿಸ್ಥಿತಿಗೆ ಬರ್ತೀವಿ. ಆದರೆ panic disorder ಇರುವಂತಹ ವ್ಯಕ್ತಿಗಳಿಗೆ ಅಂತಹ ಭಯಪಡುವಂಥ ಸಂದರ್ಭ ಇಲ್ಲದೇ ಇದ್ದರು, ಒಂದು ಸಣ್ಣ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಕೆಲವರಿಗೆ ಸ್ಟೇಜ್ ಮೇಲೆ ಹೋದ ತಕ್ಷಣ ತುಂಬ ಭಯ ಆಗುತ್ತೆ ಅಂತ ಅಂದ್ಕೊಳ್ಳಿ. ಈಗ ಸ್ಟೇಜ್ ಮೇಲೆ ಹೋಗೋದ್ರಿಂದ ಸಾವು ನೋವಿನ ಒಂದು ಭಯ ಇರೋದಿಲ್ಲ, ಅಲ್ಲಿ ಏನು ನೀವು ಜನರನ್ನ ಫೇಸ್ ಮಾಡಬೇಕಾಗಿರುತ್ತೆ ಅಷ್ಟೇ. ಆದರೆ ಈ ಪ್ಯಾನಿಕ್ ಅಟ್ಯಾಕ್ ಅಥವಾ panic disorder ಇರುವಂಥ ವ್ಯಕ್ತಿಗೆ ಸ್ಟೇಜ್ ಫೋಬಿಯಾ ಏನಾದರೂ ಇದ್ದರೆ, ಸ್ಟೇಜ್ ಮೇಲೆ ಹೋಗೋದಕ್ಕೆ ಭಯ ಏನಾದರೂ ಇದ್ದರೆ, ಸ್ಟೇಜ್ ಮೇಲೆ ಹೋದ ತಕ್ಷಣ ಅವನು ಅತಿಯಾದ ಪ್ಯಾನಿಕ್ ಅಟ್ಯಾಕ್ಸ್ನ, ಅಂದರೆ ತುಂಬ ಅವನ ಎದೆ ಬಡಿತ ತುಂಬ ಜಾಸ್ತಿ ಆಗುತ್ತೆ, ತುಂಬ ಜೋರಾಗಿ ಅವನು ಉಸಿರಾಡಲಿಕ್ಕೆ ಶುರು ಮಾಡ್ತಾನೆ. ಅವನು ಏನು ಪ್ರಿಪೇರ್ ಮಾಡ್ಕೋಬೇಕು ಅಂತ ಇದ್ನೋ ಅಥವಾ ಏನು ಸ್ಪೀಚ್ ಮಾಡಬೇಕು ಅಥವಾ ಹಾಡು ಹೇಳಬೇಕು, ಏನೋ ಒಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ನೋ ಅದನ್ನು ಅವನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನನಗೆ ನೆನಪಿರುವಂಥ ಒಂದು ಘಟನೆ ಅಂದರೆ, ನನ್ನ ಒಬ್ಬ ಕ್ಲಾಸ್ಮೇಟ್ ಇದ್ಲು, ಅವಳಿಗೆ ತುಂಬ ಸ್ಟೇಜ್ ಫಿಯರ್ ಇತ್ತು. ಅಂದರೆ ಸ್ವಲ್ಪ ಅಂತ ಹೇಳಲಿಕ್ಕಾಗಲ್ಲ, ತುಂಬ ಜಾಸ್ತಿನೇ ಸ್ಟೇಜ್ ಫಿಯರ್ ಇತ್ತು ಅವಳಿಗೆ. ಅವಳಿಗೆ ಸ್ಟೇಜ್ ಮೇಲೆ ಹೋದ ತಕ್ಷಣ ಅತಿಯಾದ ಭಯ. ಅವಳು ವಾರಗಟ್ಟಲೆ ಒಂದು ಸೆಮಿನಾರಿಗೆ ಪ್ರಿಪೇರ್ ಮಾಡ್ಕೊಂಡಿದ್ಲು. ಸ್ಟೇಜ್ ಮೇಲೆ ಹೋದ ತಕ್ಷಣ, ಜನರನ್ನ ಫೇಸ್ ಮಾಡಿದ ತಕ್ಷಣ ಅವಳು ತುಂಬ ಜೋರಾಗಿ ಉಸಿರಾಡೋಕ್ಕೆ ಶುರು ಮಾಡಿದ್ಲು. ಅವಳು ವಾಯ್ಸಲ್ಲಿ ನಡುಕ ಬರಲಿಕ್ಕೆ ಶುರುವಾಯಿತು. ಅವಳು ಏನು ಒಂದು ವಾರದಿಂದ ಪ್ರಿಪೇರ್ ಮಾಡ್ಕೊಂಡಿದ್ಲಲ್ಲ, ಅದನ್ನು ಅವಳಿಗೆ ಆ ಸ್ಟೇಜ್ ಮೇಲೆ ಮಾತಾಡಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಅಂದರೆ ವಾಯ್ಸ್ ನಡುಕಲಿಕ್ಕೆ ಶುರುವಾಯಿತು. ಅವಳು ಸ್ಟೇಜ್ ಮೇಲೆ ತುಂಬ ತಪ್ಪುಗಳನ್ನ ಮಾಡಲಿಕ್ಕೆ ಶುರು ಮಾಡಿದ್ಲು. ಅವಳು ಎಷ್ಟೇ ಚೆನ್ನಾಗಿ ಪ್ರಿಪೇರ್ ಆಗಿದ್ಲು ಕೂಡ ಆ ರೀತಿ ವಾಯ್ಸ್ ನಡಗಲಿಕ್ಕೆ ಶುರುವಾಯಿತು. ಇಂಥ ಸಂದರ್ಭನ ನಾವು ಒಂದು ಪ್ಯಾನಿಕ್ ಅಟ್ಯಾಕ್ಸ್ ಅಥವಾ panic disorder ಅಂತ ಒಂದು ಕ್ಯಾಟಗರಿಗೆ ಸೇರಿಸ್ಬೋದು. ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಬರ್ಬೋದು, ಇದೆಲ್ಲ ಒಂದು ಸಣ್ಣ ಸಣ್ಣ ಸಂದರ್ಭ ಅಲ್ವಾ, ಇದನ್ನೆಲ್ಲ ನಾವು ಮೀರಬಹುದಲ್ವಾ, ಇದಕ್ಕೋಸ್ಕರ ಯಾಕೆ ಇಷ್ಟೊಂದು ಸ್ಟಡಿ ಮಾಡಬೇಕು, ಅಥವಾ ಯಾಕೆ ನಾವು ಒಂದು ಟ್ರೀಟ್ಮೆಂಟ್ನಾಗಲಿ ಅಥವಾ ಒಬ್ಬರ ಸಲಹೆನಾಗಲಿ ಆಪ್ತ ಸಲಹೆನಾದರೂ ತಗೋಬೇಕು ಅಂತ. ಎಲ್ಲರಿಗೂ ಸಹ ತಮ್ಮ ಮನಸ್ಸಿನ ಭಯನ ಮೀರುವಂಥ ಶಕ್ತಿ ಇರೋದಿಲ್ಲ. ಅಂದರೆ ಒಬ್ಬರ ಹೆಲ್ಪ್ ಇಲ್ಲದೆ ಮೀ ಈ ಭಯವನ್ನು ಮೀರುವಂಥ ಶಕ್ತಿ ಎಲ್ರಿಗೂ ಇರೋದಿಲ್ಲ. ಕೆಲವರಿಗೆ ಆಪ್ತ ಸಲಹೆಯ ಮತ್ತು ಮನೋವೈಜ್ಞಾನಿಕ ಸಲಹೆಗಳ ಅವಶ್ಯಕತೆ ಬೀಳುತ್ತೆ. ಯಾಕೆ ಅಂದರೆ ಈಗ ಅವಳು ಪ್ರತಿ ವಿಷಯದಲ್ಲೂ ಈ ರೀತಿ ಫಿಯರ್ನ, ಈ ರೀತಿ ಭಯನ ಫೇಸ್ ಮಾಡ್ತಾ ಹೋದರೆ ಆ ವ್ಯಕ್ತಿ ಕರಿಯರ್ನಲ್ಲಾಗಲಿ ಪರ್ಸ್ನಲ್ ಲೈಫಲ್ಲಾಗಲಿ ಇದೇ ರೀತಿ ಸಂದರ್ಭಗಳನ್ನ ಫೇಸ್ ಮಾಡ್ತಾ ಹೋಗ್ತಾರೆ. ಸಮಸ್ಯೆನ ನಮ್ಮಷ್ಟಕ್ಕೆ ನಾವೇ ಸಾಲ್ವ್ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ತಜ್ಞರ ಹೆಲ್ಪ್ ತಗೊಳ್ಳೋದ್ರಿಂದ ಏನೂ ನಷ್ಟ ಆಗೋದಿಲ್ಲ. ಸಾಮಾನ್ಯವಾಗಿ ಈ ಪ್ಯಾನಿಕ್ ಅಟ್ಯಾಕ್ಸ್ನ ಒಂದು ಲಕ್ಷಣಗಳು ಹೇಗಿರ್ತವೆ ಅಂದರೆ, ಆ ವ್ಯಕ್ತಿಗೆ ತುಂಬ ಹೃದಯ ಬಡಿತ ತುಂಬ ಜಾಸ್ತಿ ಆಗಿಬಿಡುತ್ತೆ, ಬೆವರು ಬರುತ್ತೆ, ಫಿಸಿಕಲಿ ನಡಗಲಿಕ್ಕೆ ಶುರು ಮಾಡ್ತಾನೆ ಅಥವಾ ಅವರ ವಾಯ್ಸ್ ಕೂಡ ನಡಗುತ್ತೆ, ಮತ್ತು ತುಂಬ ಜೋರಾಗಿ ಉಸಿರಾಡ್ಲಿಕ್ಕೆ ಶುರು ಆಗ್ತಾರೆ, ಅವ್ರಿಗೆ ಚಳಿ ಕೂಡ ಆಗಲಿಕ್ಕೆ ಶುರು ಆಗುತ್ತೆ. ಕೆಲವೊಮ್ಮೆ ಎದೆ ನೋವು ಬಂದ ಹಾಗೆ ಆಗೋದು, ವಾಕರಿಕೆ ಬಂದಾಗ ಆಗೋದು, ಕಿಬ್ಬೊಟ್ಟೆಯಲ್ಲಿ ನೋವು ಬಂದಾಗ ಆಗ್ಬೋದು, ಮತ್ತು ತಲೆ ತಿರುಗೋದು, ಮೂರ್ಛೆ ಹೋಗೋದು, ಮತ್ತು ಕೈಕಾಲು ಮರಗಟ್ಟದಂಗೆ ಆಗ್ಬೋದು. ಹೀಗೆ ಸಾಮಾನ್ಯವಾಗಿ ಭಯಪಟ್ಟಾಗ ಆಗುವಂತಹ ಲಕ್ಷಣಗಳೇನೆ ಅತಿಯಾಗಿ ಆಗುವಂಥದ್ದು panic disorder.
ಹಾಗಾದರೆ ಪ್ಯಾನಿಕ್ Disorderನ ಕಾರಣಗಳೇನು ಅಂದರೆ, ಕೆಲವೊಮ್ಮೆ ಅದು ಆನುವಂಶಿಕವಾಗಿರ್ಬೋದು, ಕೆಲವೊಮ್ಮೆ ತುಂಬ ಸ್ಟ್ರೆಸ್ನಿಂದ ಆ ರೀತಿ ಆಗಬಹುದು, ಕೆಲವೊಮ್ಮೆ ಈ ಸಣ್ಣ ವಯಸ್ಸಿನಲ್ಲಿ ಕೆಲವರಿಗೆ ತುಂಬ ಆಘಾತಕಾರಿಯಾದಂಥ ವಿಷಯಗಳನ್ನ ನೋಡಿರಬಹುದು. ಅತಿಯಾದ ಕೆಫಿನ್ ಸೇವನೆ ಅಂದರೆ ಕಾಫಿ, ಟೀ ಮತ್ತು ಚಾಕ್ಲೇಟ್ಸ್ನ ಅತಿಯಾಗಿ ತಿನ್ನೋದ್ರಿಂದ ಕೂಡ ಈ ರೀತಿ panic disorder ಬರಬಹುದು. ಮತ್ತು ಧೂಮಪಾನ, ಮದ್ಯಪಾನ ಇದು ಕೂಡ ಕಾರಣ ಆಗಿರಬಹುದು. ಕೆಲವೊಂದು ಸಂದರ್ಭದಲ್ಲಿ ಬಾಲ್ಯದಲ್ಲೇ ತುಂಬ ದೌರ್ಜನ್ಯಗಳನ್ನು ಅನುಭವಿಸಿದ್ರೆ ಅವರಿಗೂ ಕೂಡ ಪ್ಯಾನಿಕ್ ಅಟ್ಯಾಕ್ಸ್ ಬರುವಂಥ ಸಾಧ್ಯತೆ ಇರುತ್ತೆ. ಈ panic disorder ಅನ್ನೋದು ವ್ಯಕ್ತಿಗೆ ಇದ್ದರೆ ಅವರಿಗೆ ಪರ್ಸ್ನಲ್ ಲೈಫಲ್ಲಿ ಮತ್ತು ಪ್ರೊಫೆಷ್ನಲ್ ಲೈಫಲ್ಲಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡ್ಬೋದು. ಹಾಗಾಗಿ ಇದನ್ನು ಆಪ್ತ ಸಲಹೆ ಮೂಲಕ ಸರಿಪಡಿಸಲಿಕ್ಕೆ ಪ್ರಯತ್ನ ಪಡಬಹುದು. ಸಾಮಾನ್ಯವಾಗಿ ಈ ಖಿನ್ನತೆಗೂ ಕೂಡ ಟರ್ನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆದಷ್ಟು ಬೇಗ ಆಪ್ತ ಸಲಹೆಯನ್ನು ಪಡ್ಕೋಬಹುದು. ಇದಿಷ್ಟು panic disorder ಬಗ್ಗೆ ಇರುವಂತಹ information. ಮತ್ತು ಇದರ ಚಿಕಿತ್ಸೆ ಬಗ್ಗೆನೂ ಕೆಲವೊಂದು ಜನರಲ್ information ಸಿಗುತ್ತೆ ಇಂಟರ್ನೆಟ್ಟಲ್ಲಿ. ಆದರೆ ತಜ್ಞರ ಸಲಹೆ ಪಡ್ಕೊಳೋದೇ ಉತ್ತಮ ಅನ್ನೋದು ನನ್ನ ಭಾವನೆ. ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸಿಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ.